Jammu ಕಾಶ್ಮೀರದ ಪಹಲ್ಗಾಮ ಪ್ರದೇಶದಲ್ಲಿ ಪ್ರವಾಸಿಗರ ಮೇಲೆ ಭಯೋತ್ಪಾದಕರು ನಡೆಸಿದ ಗುಂಡಿನ ದಾಳಿ ನಡೆಸಿರುವುದನ್ನು ಖಂಡಿಸ್ತೇನೆ ಅಂತ ವಕೀಲ ಆರ್ ಪಿ ಪಾಟೀಲ್ ಶುಕ್ರವಾರ ಬೆಳಗಾವಿಯಲ್ಲಿ ಕೆಎಂಎಂ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ್ರು. ಭಾರತದ ಕಿರೀಟ ಅಂತ ಕರೆಸಿಕೊಳ್ಳುವ ಜಮ್ಮು ಕಾಶ್ಮೀರದ ಪಹಲ್ಗಾಮ ಪ್ರದೇಶದಲ್ಲಿ ಹಿಂದೂಗಳನ್ನ ಹುಡುಕಿ ಹುಡುಕಿ ಗುಂಡಿಕ್ಕಿ ಕೊಲೆ ಮಾಡಿದ ಭಯೋತ್ಪಾದಕ ಸಂಘಟನೆಯ ಹುಟ್ಟನ್ನ ಅಡಗಿಸಬೇಕು. ಹಿಂದೂಗಳ ಮೇಲೆ ಹಲ್ಲೆ ಮಾಡುವ ಮುನ್ನ ನೂರು ಬಾರಿ ಯೋಚನೆ ಮಾಡುವ ಹಾಗೆ ಅವರಿಗೆ ಕೇಂದ್ರ ಸರ್ಕಾರ ಪಾಠ ಕಲಿಸಬೇಕು ಅಂತ ಆಗ್ರಹಿಸಿದ್ರು.
ಇವತ್ತೇನು ಮೊನ್ನೆ ಆದಂಥ ಘಟನೆಯನ್ನು ನಾವು ಖಂಡನೆ ಮಾಡಬೇಕು. ಯಾಕಂದ್ರೆ ಅವರು ಇಲ್ಲಿ ತನ ಎಲ್ಲ ಮಂದಿನ ಕೊಲ್ತಿದ್ರು, ಮಾಡ್ತಿದ್ರು. ಆದ್ರೆ ಈ ಸಲ ಏನು ಮಾಡ್ಯಾರಂದ್ರೆ ಹಿಂದೂಗಳು ಕೇಳಿ ಕೇಳಿ ಅಲ್ಲಿ ಗುಂಡು ಹೊಡೆದಾರ. ಅದಕ್ಕಾಗಿ ದಯಮಾಡಿ ಅದೇ ಒಂದು ಇಸ್ರೇಲ್ ಒಳಗೆ ಇಂಥದ್ದು ಒಂದು ಘಟನೆ ಆತಂದ್ರೆ ಇಡೀ ಇಸ್ರೇಲ್ ಸೈನ್ಯ ಮನಿ ಮನಿ ಹೊಕ್ಕ ಹೊಡೆದು ಬಿಡ್ತಾರೆ. ಅದಕ್ಕೆ ದಯಮಾಡಿ ಇನ್ನು ಮ್ಯಾಲತ್ತ ನಮ್ಮ ದೇಶದ ಸೈನಿಕರಿಗೆ ನಾನು ಸಲಾಮ್ ಹೊಡಿತೀನಿ. ನಮ್ಮ ದೇಶದ ಸೈನಿಕರು ಇವತ್ತು ಏನಾದರೂ ಮಾಡಿದರೆ, ಇವತ್ತು ನಾನು ಮುಂಜಾನೆ ಟಿ ವಿ ನೋಡ್ತಾ ಇದ್ದೀನಿ, ಇವತ್ತು ಏನು ಆ ಉಗ್ರಗಾಮಿಗಳಿಗೆ ಇಬ್ಬರು ಸಪೋರ್ಟ್ ಮಾಡ್ಯಾರ, ಆ ಸಪೋರ್ಟ್ ಮಾಡ್ತಂಥ ಇಬ್ಬರನ್ನ ಮನೆಗಳು ಉಡಾಸಿ ಬಿಟ್ಟಾರ ನಮ್ಮ ದೇಶದ ಸೈನಿಕರು. ಅದಕ್ಕೆ ದಯಮಾಡಿ ಇನ್ನು ಮ್ಯಾಲತ್ತ ಉಗ್ರಗಾಮಿಗಳು ಯಾರು ಸಪೋರ್ಟ್ ಮಾಡ್ತಾರ ಅವರ ಮನೆಗಳನ್ನು ಉಡಾಸಬೇಕು, ಅವರನ್ನು ಗಡಿಪಾರು ಮಾಡಬೇಕು. ಈ ದೇಶದಲ್ಲಿ ಇಂಥ ಘಟನೆಗಳು ನಡೀತಕ್ಕದಲ್ಲ. ಈ ದೇಶ ನಮ್ಮದು ಜಾತ್ಯತೀತ ಶಾಂತಿ ಪ್ರಿಯ ಆದಂಥ ದೇಶ, ಇಡೀ ಜಗತ್ತಿಗೆ ಹೆಸರುವಾಸಿ ಆದಂಥ ನಮ್ಮ ಭಾರತ ದೇಶ. ಇಂಥ ಘಟನೆ ಮರುಕಳಿಸಬಾರ್ದಂತ ಹೇಳಿ ನಾನು ಇಡೀ ನೇವಿ, ಆರ್ಮಿ, ಏರ್ಫೋರ್ಸು ಮತ್ತು ಸೆಂಟ್ರಲ್ ಗೌರ್ಮೆಂಟ್ಗೂ ನಾನು ಹೇಳ್ದೆ ಹೇಳ ಬಯಸ್ತೇನೆ. ಇನ್ನು ಮ್ಯಾಲತ್ತ ಇಂಥ ಘಟನೆ ಮರುಕಳಿಸಬಾರ್ದಂತ ಹೇಳಿ ನಾನು ಹೇಳ ಬಯಸ್ತೇನೆ.
Sankalpa Shinde, K M M Kannada news, Belagavi.